Kolar Lok Sabha ಕ್ಷೇತ್ರದ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಬಿಜೆಪಿ ಮುಖಂಡ ವೇಣುಗೋಪಾಲ್, ಮುನಿರಾಜು ಸೇರಿದಂತೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ರೈತರು ಚಿಂತಾಮಣಿ ನಗರದ ಕನ್ನಂಪಲ್ಲಿ ಬಳಿ ಜಮಾವಣೆಗೊಂಡು ರೈತರೊಂದಿಗೆ ಸಭೆ ನಡೆಸಿ ನಂತರ ಮಾಜಿ ಸಂಸದ ಮುನಿಸ್ವಾಮಿ ಹಾಗೂ ತಂಡ ತಿಮ್ಮಸಂದ್ರದ ವಕ್ಫ್ ಆಸ್ತಿ ವಿವಾದಿತ ಸ್ಥಳಕ್ಕೆ ಭೇಟಿ ನೀಡಲು ಮುಂದಾದಾಗ ಪೊಲೀಸರು ತಡೆಯಲು ಮುಂದಾದರು. ಆ ವೇಳೆ ಪೊಲೀಸರು ಹಾಗೂ ಮಾಜಿ ಸಂಸದರ ನಡುವೆ ಕೆಲಕಾಲ ವಾಗ್ವಾದ, ಮಾತಿನ ಚಕಮಕಿ ನಡೆಯಿತು.
ಅಲ್ಲೇನಿರೋ ನೋಡ್ಕೊಂಬರೋದು, ನೋಡ್ಕೊಂಬರಕ್ಕೆ ಯಾವುದೇ
ಮೇಲೆ ಆಗ್ತಾ ಇಲ್ಲ ಅದು ಸರ್. ಸರ್
ಸರ್, ನೋಡ್ಕೊಂಬರ್ಲಿ ಸರ್, ನೀವು
ಕಾರಣಕ್ಕೂ ಅಡ್ಡ ಹಾಕ್ಬೇಡಿ,
ಸರ್
ದಯವಿಟ್ಟು ವ್ಯವಸ್ಥೆ ಮಾಡ್ತೀವಿ
ಅರ್ಥ
ಸರ್ ಒಂದ್ ಸೆಕೆಂಡ್
ಸರ್.
ಆಯ್ತಾ?
ಸರ್.
ಆ ಸ್ಪಾಟ್ಗೆ ಹೋಗ್ಲೇಬೇಕು, ಆ ಸ್ಪಾಟ್ಗೆ ಹೋಗ್ಲೇಬೇಕು ಸರ್.
ಸರ್, ನಾವು ನಾವು ನಾಲ್ಕೇ ಜನ ಹೋಗೋಣ. ನಾವು ನಾಲ್ಕು ಜನ ಹೋಗೋಣ ಸರ್, ನಾವು ಬರ್ತೀವಿ.
ಸರ್, ಬೇಡ.
ಸರ್, ಈಗ ನಮ್ಮ ರೈತರು ಬರ್ಲೇಬೇಕು.
ರೈತರು
ಬೇಡ ಸರ್,
ಏ
ಅದರಲ್ಲಿ
ಇವತ್ತು ಬೇಡ ಸರ್, ಇವತ್ತು ಬೇಡ ಸರ್,
ಸರ್, ಒಂದ್ ನಿಮಿಷ, ನಾನೇನು ಉಳ್ಳಸಕ್ಕೆ ಏನ್ ಕರ್ಕೊಂಡು ಹೋಗ್ತಾ ಇಲ್ಲ, ನಾನೇನು ಉಳುಮೆ ಮಾಡ್ಸಕ್ ಕರ್ಕೊಂಡು ಹೋಗ್ತಾ ಇಲ್ಲ ಸರ್.
ಇಲ್ಲ ಸರ್. ಸರ್, ನಮ್ಮ ಬಗ್ಗೆ ನಮ್ಗೆ ಗೊತ್ತು ಸರ್.
ಇವತ್ತು ಬೇಡ ಸರ್, ಇವತ್ತು ಬೇಡ ಸರ್.
ನಾವು ಭಾರತೀಯ ಜನತಾ ಪಾರ್ಟಿಯವ್ರು ಸರ್, ಏನ್ ಹೇಳ್ತೀರೋ ಅದನ್ನ ನಡ್ಕಂತೀರಿ.
ಸರ್, ಗೊತ್ತು ಸರ್ ನಮ್ಗೆ.
ನಂತರ ವಿವಾದಿತ ಸ್ಥಳಕ್ಕೆ ಹತ್ತು ಜನರನ್ನ ಮಾತ್ರ ಹೋಗಲು ಪೊಲೀಸರು ಅವಕಾಶ ಕಲ್ಪಿಸಿಕೊಟ್ಟರು. ನಂತರ ಮಾಜಿ ಸಂಸದರು ಹಾಗೂ ಬಿಜೆಪಿ ಕಾರ್ಯಕರ್ತರು ವಿವಾದಿತ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಇನ್ನು ವಿವಾದಿತ ಸ್ಥಳಕ್ಕೆ ಬಂದಿದ್ದ ಉಪವಿಭಾಗಾಧಿಕಾರಿ ಅಶ್ವಿನ್, ತಹಶೀಲ್ದಾರ್ ಸುದರ್ಶನ್ ಯಾದವ್ ರವರನ್ನ ಮಾಜಿ ಸಂಸದ ಮುನಿಸ್ವಾಮಿ ಅವರು ಅಧಿಕಾರಿಗಳು ಕಾಂಗ್ರೆಸ್ ಸರ್ಕಾರದ ಏಜೆಂಟರುಗಳಾಗಿ ಕೆಲಸ ಮಾಡಿ ರಾತ್ರೋರಾತ್ರಿ ರೈತರ ಜಮೀನುಗಳು ವಕ್ಫ್ ಆಸ್ತಿ ಅಂತ ನಮೂದನೆ ಮಾಡಿದ್ದಾರೆ ಅಂತ ಫುಲ್ ಕ್ಲಾಸ್ ತೆಗೆದುಕೊಂಡ್ರು.
ಉಳುವವನಿಗೆ ಭೂಮಿ ಅಂತೇಳಿ ಕಾನೂನು ತಂದಿದ್ದಾದ್ಮೇಲೆ ನೂರಾರು ವರ್ಷಗಳಿಂದ ಇದನ್ನು ಉಳುಮೆ ಮಾಡ್ಕೊಂಡು nineteen sixty two seventy two ಅಲ್ಲೇ ಇವರು ಪರ್ಚೇಸ್ ಮಾಡಿದ್ದಾರೆ. ಏನ್ ಫಕೀರಿ ನಾಮ್ತೆ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ, ಸತ್ತರ್ ಸಾಬ್ ಅನ್ನೋರೇ ಇವ್ರು ಮಾರಿರೋದು, ಅರ್ಥ ಆಯ್ತಾ?
ಇನಾಮ್ತಿ ಲ್ಯಾಂಡು.
ಮಾರಿರ್ತಕ್ಕಂಥದ್ದು ಮಾರಿದ್ದಾದ್ಮೇಲೆ ಅವರು ಆ ಜಮೀನು ಹಕ್ಕುದಾರರು. ಇವತ್ತು ನಾವು ಅಡ್ವಾನ್ಸ್ ಪೊಸಿಷನ್ ಅಂತ ಹೇಳ್ಬಿಟ್ಟು ಹೇಳಿ ಬೇರೆ ಯಾವುದೋ ಒಂದು ಜಮೀನು ಉಳುಮೆ ಮಾಡ್ಕೊಂಡಿದ್ರೆ ಕೂಡ ಆ ಜಮೀನಲ್ಲಿ ಬೇರೆ ಅವ್ರು ಬಂದಿಲ್ಲ, ಇವರೇ ಉಳುಮೆ ಮಾಡ್ತಾ ಅಂತಾರೆ. ಹದಿನೈದು ವರ್ಷದ ಮೇಲೆ ಬೇರೆ ಮೇಲೆ ಮೇಲ್ಪಟ್ಟಿದ್ರೆ ಆ ಜಮೀನು ಅವ್ರದ್ದು ಅಂತ ಹೇಳ್ತೀರಿ. ಅದು ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಹೇಳಿ ಜಮೀರ್ ಅಹಮದ್ ಖಾನ್ ಇರ್ಬೋದು, ಇಲ್ಲಿ ಸ್ಥಳೀಯ ಸಚಿವರು ಅವರ ಅಣತೆ ಅಂತ ಇವತ್ತು ನಮ್ಗೆ ವೋಟ್ ಬ್ಯಾಂಕ್ ಬೇಕಂತ ಹೇಳ್ಬಿಟ್ಟು ಏನು ನಡೀತಾ ಇದ್ದಾರೆ, ನಡ್ಕೊಂತ ಇದ್ದಾರೆ. ಇದನ್ನೆಲ್ಲ ಮೇಲ್ನೋಟಕ್ಕೆ ನೋಡಿದಾಗ ನಿಮಗೂ ಗೊತ್ತಾಗಿದೆ.
ನಂತರ ಮಾಜಿ ಸಂಸದ ಮುನಿಸ್ವಾಮಿ ಅಲ್ಲಿ ಜಮಾಯಿಸಿದ್ದ ರೈತರೊಂದಿಗೆ ಜಮೀನಿನ ಕುರಿತು ಸಂಪೂರ್ಣ ಮಾಹಿತಿ ಪಡೆದು ಹೊರಟು ಹೋದರು. ವಿವಾದಿತ ಸ್ಥಳದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಜಿಲ್ಲಾ ರಕ್ಷಣಾಧಿಕಾರಿ Kushal Chouksey, Kolar S P Nikhil, A S P R I Khasim, D Y S P Muralidhar ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡಲಾಗಿತ್ತು. B Devappa, E news TV, Chintamani.